Super ಆಗಿದೆ ಫಿಲಮ್ ನೋಡಿ. ನಮ್ಮ ಜನಗಳು ಚೇಂಜ್ ಆಗಬೇಕು. ಯಾವ ಥರ ಇರಬೇಕು ಅಂದರೆ ಪ್ರತಿ ಒಂದು ಯತ್ನೆ ಮಾಡಿ ಯಾವ ಥರ ಇರಬೇಕು, ಯಾವ ಥರ ಮುಂದೆ ಬರಬೇಕು, ನಮಗೆ ನಾವೇ ಸಾಧಿಸ್ಬೇಕು.
ನೀನ್ ನೋಡ್ಬೇಕು, ನೀನ್ ಹೇಳ್ಬೇಕು, ನಾ ಕೇಳ್ಬೇಕು.
ಸೂಪರ್ ಆಗಿದೆ.
ಫ್ಯೂಚರ್, ಮುಂದಿನ ಭವಿಷ್ಯ.
ಸೂಪರ್ ಆಗೈತೆ ಅಣ್ಣ, ಸೂಪರ್ ಸೂಪರ್.
ಚೆನ್ನಾಗಿದೆ, ಚೆನ್ನಾಗಿದೆ.
ನಂಗೆ ಅರ್ಥ ಆಗಿಲ್ಲ ಗುರು.
ಮಸ್ತಾಗೈತೆ ಗುರು.
ಸೈಕ್ ಆಗಿದೆ.
ಸೂಪರ್ ಇದೆ ಫಿಲಿಂ ಅಣ್ಣ.
ಚೆನ್ನಾಗಿದೆ.
Super super.
ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಗೀಪರ್ ಎಲ್ಲಾ ಚಿತ್ರಾನ್ನ. ಇದು ನೋಡ್ದಂತಾನೆ ಇನ್ನೂ ಚಿತ್ರಾನ್ನ.
ಸರ್ ಸೂಪರ್ ಆಗಿದೆ, ಚೆನ್ನಾಗಿದೆ.
ಸೂಪರ್ ಸೂಪರ್ ಮೂವಿ ಸರ್. ನಿಜವಾಗ್ಲೂ ಹೇಳ್ತೀನಿ ಕೇಳ್ರಿ, ಯು ಐ ನಾನ್ ಬದಲಾಗಿದ್ದೀನಿ, ನೀವು ಬದಲಾಗಿ. ಬೇಡದೇ ಇರೋದನ್ನ ಯಾವುದೇ ಮಾಧ್ಯಮದಲ್ಲೂ ತೋರ್ಸಕ್ ಹೋಗ್ಬೇಡಿ, ಸಮಾಜಕ್ಕೆ ಬೇಕಾಗಿರೋದನ್ನ ಮಾತ್ರ ತೋರಿಸಿ. Super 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 movie ಇದು. ಇಡೀ ಪ್ರಜಾಕೀಯ ಅಂತ ಇದೆಯಲ್ಲ, ಪ್ರಜಾಕೀಯಕ್ಕೆ ಸಪೋರ್ಟ್ ಮಾಡಿ. ತುಂಬಾ ಚೆನ್ನಾಗಿದೆ ಸಿನಿಮಾ.
Super movie, super.
ಚೆನ್ನಾಗಿದೆ ಮೂವಿ.
ಪರವಾಗಿಲ್ಲ,
ಚೆನ್ನಾಗಿದೆ.
ಸೂಪರ್ you ಅಂದ್ರೆ
ಸೂಪರ್ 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 ಚೆನ್ನಾಗಿದೆ.
ಎಲ್ಲ ಕ್ಯಾಶ್ ಕ್ಯಾಶ್, ಎಲ್ಲ ಟ್ಯಾಕ್ಸ್ ಟ್ಯಾಕ್ಸ್. Super super. ಅಣ್ಣ ಇನ್ನೊಂದ್ಸಲ ನೋಡ್ಕೊಂಡ್ ಬಂದು ಹೇಳ್ತೀನಿ.
Mind blowing.
ಚೆನ್ನಾಗಿದೆ, ಚೆನ್ನಾಗಿದೆ.
ಪಾಲಿಟಿಕ್ಸ್ ಪೀಪಲ್ ಅವರೆಲ್ಲ ಬಂದು ಫಿಲಮ್ ನೋಡಬೇಕು ಡೆಫಿನೆಟ್ಲಿ.
ಸೂಪರ್ ಆಗಿದೆ ಗುರು. Super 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 super. Focus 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 focus. ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಆಗಿದೆ ಫಿಲಮ್. ಇನ್ನ ನಾಲ್ಕು ಸಲ ನೋಡಿದ್ರೆ super super super
super super
super.
Super ಚೆನ್ನಾಗಿದೆ ಸರ್.
ರೀಲಲ್ಲಿ ನೋಡಿ ರಿಯಾಲಿಟಿ, ರಿಯಾಲಿಟಿಯಲ್ಲಿ ಇರೋದೆಲ್ಲ ರೀಲು.
ಇನ್ನೊಂದು ಐದು ಸತಿ ನೋಡ್ಬೇಕು ಫೋಕಸ್ಗೆ.
ಫೋಕಸ್ ಇನ್ನೂ ಸಿಕ್ಕಿಲ್ಲ. ಸೂಪರ್ ಡೈರೆಕ್ಷನ್, ಯಾವನು ಮಾಡಕ್ಕಲ್ಲ, ಇಡೀ ವರ್ಲ್ಡ್ ಯಾವನು ಮಾಡಕ್ಕಲ್ಲ.
ಸಖತ್ ಮೂವಿ ಸರ್, ಸೂಪರ್ ಆಗಿದೆ. ಸಂಜೆ ಮತ್ತೆ ವೀರೇಶ್ ಬನ್ನಿ, ಅಲ್ಲಿ ರಿವ್ಯೂ ಹೇಳ್ತೀನಿ.
ಚೆನ್ನಾಗಿದೆ ಅಣ್ಣ, ಅರ್ಥ ಮಾಡ್ಕೊಂಡು ನೋಡ್ಬೇಕಷ್ಟೇ.
ತುಂಬಾ ಸೂಪರ್ ಆಗಿದೆ.
ಲೋಕ ಸಿಕ್ಕಿಲ್ಲ, ಸಿಕ್ಕಿದ್ಮೇಲೆ ಬಂದು ಹೇಳ್ತೀನಿ.
ಉಪ್ಪಿ ಬಾಸ್ಗೆ ಜೈ ಜೈ ಉಪ್ಪಿ ಸರ್.
ಮೂವಿ ಸಖತ್, ಇನ್ನೊಂದ್ಸಲ ಬಂದ್ ಬಂದ್ ನೋಡ್ತಾನೆ ಇರ್ಬೇಕು ಅಷ್ಟೇ ಪಿಕ್ಚರ್.
ಈಗಿನ ಜನರೇಷನ್ಗೆ ತಕ್ಕನಾಗಿ ಮೂವಿ ಮಾಡಿದ್ದಾರೆ, ಸೂಪರ್ ಆಗಿದೆ. ಓಕೆ, ಚೆನ್ನಾಗಿದೆ.
ಸೂಪರ್.
ಸರ್, ಇನ್ನೊಂದ್ಸರಿ ನೋಡಿ ಹೇಳ್ತೀವಿ.
ಸರ್, ಸೂಪರ್ ಆಗಿದೆ ಸರ್.
ಸೂಪರ್ ಆಗಿದೆ ಸರ್.
ಸರ್, ನಿಜ ಜೀವನ ಸರ್, ನೋಡ್ಲೇಬೇಕಾಗಿರೋ ಮೂವಿ ಇದು.
ಮೂವಿ ಹೇಗಿದೆ ಅಂದ್ರೆ, ನಮ್ ಜೀವನ ಹೆಂಗ್ ನಡೀತದೆ ಅದನ್ನ ತೋರ್ಸವ್ರೆ ಅಷ್ಟೇನೆ, ರಿಯಾಲಿಟಿ.
ಮೇನ್ ಕಾನ್ಸೆಪ್ಟ್ ಜಾತಿ, ಜಾತಿನ ಯಾರು ನೋಡ್ ಮಾಡ್ತಾ ಇದ್ದಾರೆ ಅವ್ರ ಬಗ್ಗೆ ಮಾತಾಡಿದ್ದಾರೆ. ಸೊ ಸೂಪರ್ ಸಿನಿಮಾ, ತುಂಬಾ ಚೆನ್ನಾಗಿದೆ. ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಬಂದು ನೋಡ್ಲೇಬೇಕು ಸಿನಿಮಾ ಇದು.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ ಫಿಲಿಮು. ಇನ್ನೊಂದ್ಸತಿ ನೋಡ್ಬೋದು.
ಏನಂತೆ?
ಮಾತಾಡು.
ಸೂಪರ್ ಸರ್, ಚೆನ್ನಾಗಿದೆ.
Super sir, super.